ನಮಸ್ಕಾರ ಸ್ನೇಹಿತರೆ, ನೋಡಿ ಏನಿವತ್ತು ನಾವು ತುಮಕೂರು ಡಿ ಸಿ ವಿರುದ್ಧ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಳಕ್ ಬಂದಿದ್ವಿ. ಸನ್ಮಾನ ಕಾರ್ಯಕ್ರಮ ನಾವು ಯಾವುದೇ ಪ್ರತಿಭಟನೆ ಮಾಡ್ತಿರ್ಲಿಲ್ಲ, ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಮಾಡ್ತಿರ್ಲಿಲ್ಲ, ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ತೊಂದರೆ ಮಾಡ್ತಿರ್ಲಿಲ್ಲ, ಯಾವುದೇ ಸರ್ಕಾರಿ ಅಧಿಕಾರಿಗಳಿಗೆ ನಾವು ವಿರುದ್ಧವಾಗಿ ಮಾತಾಡ್ತಿರ್ಲಿಲ್ಲ. ಆದ್ರೂ ಕೂಡ ನಮ್ಮನ್ನ ನಾವು ಸನ್ಮಾನ ಮಾಡಕ್ ಬಂದವ್ರನ್ನ ಹಿಂಗೆ ಪೊಲೀಸರು ತುಂಬಿಕೊಂಡು ಎಲ್ಲೋ ಕರ್ಕೊಂಡು ಹೋಗ್ತಾ ಇದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ ಏನು ಗೊತ್ತಿಲ್ಲ. ಯಾವ ಕಾನೂನಿನಡಿ ಯಾವ ಒಂದು ಇದ್ರಲ್ಲಿ ನಾವ್ ಏನ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದಾರೆ, ನಮ್ಗೆ ಅದು ಗೊತ್ತಿಲ್ಲ. ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಳಕ್ ಬಂದಿರೋರ್ನ ತುಮಕೂರು ಡಿ ಸಿಗೆ ನಾವು ಸನ್ಮಾನ ಮಾಡಕ್ ಬಂದಿದ್ವಿ. ಅಂತವ್ರನ್ನ ನಮ್ಮನ್ನ ಕರ್ಕೊಂಡು ತುಂಬಿಕೊಂಡು ಎಲ್ಗೋ ಕರ್ಕೊಂಡು ಹೋಗ್ತಾ ಇದಾರೆ. ತುಮಕೂರು ಡಿ ಸಿ ಅವ್ರು ಏನ್ ಮಾಡಿದ್ರು, ಯಾವ್ದೋ ಒಂದು ಎಕರೆಗಟ್ಟಲೆ ಜಮೀನ ಯಾವ್ದೋ ಒಂದು ಖಾಸಗಿಗೆ ಆ ಖಾತೆ ಮಾಡ್ಬಿಟ್ಟು ಮಾಡ್ತಾ ಇದ್ರು. ಅದರ ವಿರುದ್ಧ ನಾವು ಆಯ್ತು ನೀವೇನೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ನೀವು ಹಿಂಗೆ ಭ್ರಷ್ಟಾಚಾರ ಮಾಡಿ ಹಿಂಗೆ ಆ ರಾಜ್ಯನ ಲೂಟಿ ಹೊಡೀರಿ ಅಂತ ಹೇಳ್ಬಿಟ್ಟು, ರಾಜ್ಯದ ಸರ್ಕಾರಿ ಆಸ್ತಿಗಳನ್ನ ಲೂಟಿ ಹೊಡೀರಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಸನ್ಮಾನ ಮಾಡಕ್ ಬಂದಿದ್ವಿ. ಆದ್ರೆ ಪೊಲೀಸರು ನಮ್ಗೆ ಅದಕ್ಕೆ ಅವಕಾಶ ಕೊಡದೆ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದಾರೆ, ಏನ್ ಮಾಡ್ತಿದಾರೆ ನಮ್ಗೇನು ಗೊತ್ತಿಲ್ಲ. ಆದ್ರೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದಾರೆ. ಅವ್ರು ಏನು ಕರ್ಕೊಂಡು ಹೋಗ್ತಾ ಇದಾರೆ, ನಾವ್ ಏನ್ ತಪ್ಪು ಮಾಡ್ತಿದೀವಿ ಅಂತ ಅವ್ರನ್ನ ಕೇಳ ನಮ್ಗೆ ಮಾತೇ ಆಡ್ತಿಲ್ಲ. ಕಾರಣ ನಮಗ್ ಗೊತ್ತಿಲ್ಲ. ಈ ಒಂದು ರಾಜ್ಯನ, ಈ ಒಂದು ದೇಶನ ಸರ್ಕಾರಿ ಅಧಿಕಾರಿಗಳು ಇವತ್ತು ಲೂಟಿ ಹೊಡಿತಾ ಇದ್ದಾರೆ. ಚಿಕ್ಕದಾಗಿ ದೊಡ್ಡ ಮಟ್ಟದಲ್ಲಿ ರಾಜಕಾರಣಿಗಳು ಲೂಟಿ ಹೊಡಿತಾ ಇದ್ದಾರೆ, ಚಿಕ್ಕ ಮಟ್ಟದಲ್ಲಿ ಅಧಿಕಾರಿಗಳು ಲೂಟಿ ಹೊಡಿತಾ ಇದ್ದಾರೆ. ಏನು ಇವತ್ತೊಂದು D C, I A S, K S ಎಕರೆ ಗಟ್ಟಲೆ ಆಸ್ತಿ. ಒಬ್ಬೊಬ್ಬ I A S ಅಧಿಕಾರಿಗಳು ಇವತ್ತೇನಿಲ್ಲ ಅಂದ್ರು ಐನೂರು ಐನೂರು ಕೋಟಿಗಿದ್ದಾರೆ. ಲೀಸ್ಟ್ ಬೇಕಾ ನಾನು ಕೊಡ್ತೀನಿ ಬನ್ನಿ. ಒಬ್ಬೊಬ್ರು I A S, K A S ಇವರೆಲ್ಲ ನೂರಾರು ಕೋಟಿ ಆಸ್ತಿ ಮಾಡಿರೋದು ನನ್ನ ಕಣ್ ಮುಂದೆ ದಾಖಲೆ ಸಮೇತ ನಾನು ಕೊಡ್ತೀನಿ. ಈ ರೀತಿಯಾಗಿ ಕರ್ನಾಟಕ ಜನರನ್ನ ಲೂಟಿ ಮಾಡಿ ಲೂಟಿ ಮಾಡಿ ಬರೀ ಎಕರೆಗಟ್ಟಲೆ ಆಸ್ತಿ ನೀವೇ ಇಟ್ಕೊಂಡ್ಬಿಟ್ರೆ ಸಮಾನತೆ ಎಲ್ಲಿ ಬರುತ್ತೆ? ಜನಗಳಿಗೆ ಜನಗಳಿಗೆ ಅವಕಾಶ ಎಲ್ಲಿ ಸಿಗುತ್ತೆ? ಅದೇ ಜನಗಳು ಒಂದು ಇಪ್ಪತ್ತರಿಂದ ಮೂವತ್ತು ಸೈಟ್ ತಗೋಬೇಕು ಅಂದ್ರೆ ನೂರೆಂಟು ರೂಲ್ಸ್. ಇವತ್ತೆಷ್ಟೋ ಜನ ಬಾಡಿಗೆ ಮನೇಲಿ ಬದುಕ್ತಿದ್ದಾರೆ, ಇವತ್ತೆಷ್ಟೋ ಜನಕ್ಕೆ ಮನೇನೇ ಇಲ್ಲ. ಈ ರೀತಿಯಾದಂತ ಒಂದು ಅನ್ಯಾಯ ಯಾಕೆ ಮಾಡ್ತಿದ್ದೀರಾ? ಸರ್ಕಾರಿ ಜಮೀನುಗಳನ್ನ ನೀವು ಸಮಕ್ಷವಾಗಿ ಸರ್ಕಾರ ಸರ್ಕಾರಿ ಜಮೀನುಗಳನ್ನ ಬರೀ ಸಾರ್ವಜನಿಕರು ಅನುಕೂಲವಾಗಿ ಬಳಸಿ ಅಂತ ಹೇಳ್ಬಿಟ್ಟು ನಾವು ಡಿ ಸಿ ಅವ್ರಿಗೆ ಮನವಿ ಮಾಡಕ್ ಬಂದಿದ್ರೆ, ಅವ್ರಿಗೆ ಸನ್ಮಾನ ಮಾಡಕ್ ಬಂದಿದ್ರೆ, ಇವತ್ತು ಪೊಲೀಸ್ ಅವರು ನಮ್ಮನ್ನ ಅಕ್ರಮವಾಗಿ ನಮ್ಮನ್ನೆಲ್ಲೋ ಕರ್ಕೊಂಡು ಹೋಗ್ತಾ ಇದಾರೆ. ಎಲ್ಲಿಗೆ ಅಂತ ಗೊತ್ತಿಲ್ಲ. ಏನು ನಾವು ಸರ್ಗೆ ನಾವು ಕೇಳ್ತಾ ಇರೋದಿಷ್ಟೇ, ಅವರೇ ಕಾನೂನು ರಕ್ಷಕರು ಆಯ್ತಾ? ಕಾನೂನು ರಕ್ಷಣೆ ಅಂತ ಬಂದಾಗ ಪೊಲೀಸರದೇ ಮೊದಲ ಜವಾಬ್ದಾರಿ. ಪೊಲೀಸ್ ಠಾಣೆಯೇ ಅದಕ್ಕೆ ಒಂದು ಉನ್ನತ ಒಂದು ಇದಿರುವಂತದ್ದು. ಆದ್ರೆ ಪೊಲೀಸರು ನಮ್ಮನ್ನ ಯಾಕೆ ಕರ್ಕೊಂಡು ಹೋಗ್ತಾ ಇದೀವಿ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ, ಯಾವ ಒಂದು ಕಾನೂನು ನಾವು ಮಾಡಿರೋ ತಪ್ಪೇನು ಏನು ಇಲ್ಲ, ಆದ್ರೆ ನಮ್ಮನ್ನ ತುಂಬ್ಕೊಂಡು ಕರ್ಕೊಂಡು ಹೋಗ್ತಾ ಇದಾರೆ. ಎಷ್ಟ್ ದಿನ ಅಂತ ಈ ಈ ರಾಜ್ಯದ ಜನಗಳ ಬಾಯಿ ಮುಚ್ಚಿಸ್ತೀರಾ ಸರ್? ಇದನ್ನೆಲ್ಲ ನೀವು ಮಾಡ್ತಿರುವಂತ ಅಕ್ರಮ, ನೀವು ಮಾಡ್ತಿರುವಂತ ಅನ್ಯಾಯ ರಾಜ್ಯದ ಜನರಿಗೆ ತೋರಿಸ್ತಾ ಇದೀವಿ ಅಂತ ನಮ್ಮನ್ನ ಹಿಂಗ್ ತುಂಬ್ಕೊಂಡು ಹೋಗ್ತಿದ್ದೀರಾ. ನೀವೇನೇ ತುಂಬ್ಕೊಂಡು ಹೋದ್ರು ಸತ್ಯ ಒಂದ್ ದಿವಸ ಆಚೆ ಬಂದೇ ಬರುತ್ತೆ. ನಾವು ಒಂದಲ್ಲ ಒಂದ್ ದಿವಸ ನೀವು ಮಾಡ್ತಿರುವಂತ ಅಕ್ರಮ ಅನ್ಯಾಯಗಳನ್ನೆಲ್ಲ ಬಯಲು ಮಾಡೇ ಮಾಡ್ತೀವಿ. ಈ ರಾಜ್ಯದ ಜನರನ್ನ ಏನ್ ನೀವು ಲೂಟಿ ಮಾಡ್ತಿದ್ದೀರಾ ಇದನ್ನೆಲ್ಲ ನಾವು ಜನಗಳಿಗೆ ತೋರ್ಸೇ ತೋರಿಸ್ತೀವಿ. ದಯವಿಟ್ಟು ಕರ್ನಾಟಕ ಜನತೆ ನೋಡಿ, ಕೆ ಆರ್ ಎಸ್ ಪಕ್ಷ ಪ್ರಾದೇಶಿಕ ಪಕ್ಷ, ನಾವಿವತ್ತು ಜನಗಳಿಗೋಸ್ಕರ ಹೋರಾಟ ಮಾಡ್ಕೊಂಡು ಸರ್ಕಾರಿ ಜಮೀನುಗಳನ್ನ ಸಂರಕ್ಷಣೆ ಮಾಡಿ ಸರ್ಕಾರಿ ಒಂದು ಜನಗಳ ತೆರಿಗೆ ದುಡ್ಡನ್ನ ಆ, ಸಂರಕ್ಷಣೆ ಮಾಡಿ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಿ ಅಂತ ನಾವು ಕೇಳ್ತಾ ಇದ್ರೆ ನಮ್ಮನ್ನ ತುಂಬಿಕೊಂಡು ಹೋಗಿ ತುಂಬಿಕೊಂಡು ಹೋಗಿ ತುಂಬಿಕೊಂಡು ಹೋಗಿ ನಮ್ಮ ಮೇಲೆ ಬರೀ ಸುಳ್ಳು ಕೇಸ್ ಹಾಕೋದು. ಕೆ ಆರ್ ಎಸ್ ಪಕ್ಷದವರು ಇಲ್ಲಿವರೆಗೂ ಯಾವ್ದಾವ್ದು ಕೇಸ್ ಹಾಕಿಸ್ಕೊಂಡಿದ್ದಾರೆ, ಎಲ್ಲಾ ಸುಳ್ಳು. ಮಾನ್ಯ ಜಡ್ಜ್ ಸಾಹೇಬ್ರು, ಮಾನ್ಯ ನ್ಯಾಯಾಧೀಶರು ಅಲ್ಲಿ ವಿಡಿಯೋ ಮತ್ತು ಅಲ್ಲಿನ ಸಾಕ್ಷ್ಯಾಧಾರಗಳು ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ ಕೆ ಆರ್ ಎಸ್ ಪಕ್ಷದವ್ರು ಏನು ಮಾಡಿಲ್ಲ ಅಂತ. ಅದಕ್ಕೆ ತಕ್ಷಣ ಬೇಲ್ ಸ್ಯಾಂಕ್ಷನ್ ಮಾಡ್ತಾರೆ. ಆದ್ರೆ ಇವರು ಇಲ್ಲಿ ಸುಳ್ಳು, ಇವ್ರ ಕೈಲಿ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಸುಳ್ಳು ಕೇಸ್ ಹಾಕೋದು, ಸುಳ್ಳು ಎಫ್ I R ಹಾಕೋದು, ಕರ್ಕೊಂಡು ಹೋಗೋದು. ಅಲ್ಲಿ ಪಾಪ ಮಾನ್ಯ ನ್ಯಾಯಾಧೀಶರು ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅಂತ ಬೇಲ್ ಕೊಟ್ಟು ಕಳ್ಸೋದು. ಈ ರೀತಿಯಾಗಿ ನಡೀತಾ ಇದೆ. ದಯವಿಟ್ಟು ಕರ್ನಾಟಕದ ಜನರು ಅರ್ಥ ಮಾಡ್ಕೋಬೇಕು, ಯಾವೊಂದು ಪಕ್ಷ, ಯಾವೊಬ್ರು ಜನರು, ಯಾರು ಜನಗಳ ಪರವಾಗಿದ್ದಾರೆ, ಇವರೆಲ್ಲ ಯಾಕೆ ಇಷ್ಟು ಲೂಟಿ ಮಾಡ್ತಾ ಇದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಂಡು ಒಂದು ಪ್ರಾದೇಶಿಕ ಪಕ್ಷನ ಬೆಂಬಲ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರ ಮೂಲಕ ಈ ವಿಡಿಯೋದಲ್ಲಿ ಕೇಳ್ಕೊಂತಾ ಇದ್ದೀನಿ.